ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ 10ನೇ ತರಗತಿಯ ಸಮಾಜ ವಿಜ್ಞಾನ ಪ್ರಶ್ನೆಗಳು. ಇಲ್ಲಿವರೆಗೂ ಹಿಂದಿನ ವಿಡಿಯೋ ಯಾರು ಹೋಗಿ ನೋಡಿಲ್ಲ, ನೋಡ್ಕೋಬೋದು. ಅಲ್ಲಿ ಹಲವಾರು ಪ್ರಶ್ನೆಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀವಿ. ಈಗ ಅದರ ಮುಂದಿನ ಭಾಗದಲ್ಲಿರುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮೊನ್ನೆ ಮಾಡು ಇಲ್ಲವೇ ಮಡಿ, ಇದು ಯಾರ ಘೋಷವಾಕ್ಯವಾಗಿದೆ? Option A Gandhiji, option B Swami Vivekanand, option C Nehru, option D Subhash Chandra Bose. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ಮಾಡು ಇಲ್ಲವೇ ಮಡಿ, ಇದು ಯಾರ ಘೋಷವಾಕ್ಯ ಅಂತಂದ್ರೆ ಗಾಂಧೀಜಿಯವರ, ಮಹಾತ್ಮ ಗಾಂಧೀಜಿಯವರ ಘೋಷವಾಕ್ಯವಾಗಿದೆ. ಹಾಗಾದ್ರೆ ಮುಂದಿನ ಪ್ರಶ್ನೆ ಏನಂತ ನೋಡೋಣ. ಸ್ವರಾಜ ಪಕ್ಷವನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತು? Option A 1994, option B 1922, option C 1990, option D 1909. ಇಲ್ಲಿ ಸರಿಯಾದ ಉತ್ತರ ಯಾವುದು? ಸ್ವರಾಜ ಪಕ್ಷ ಯಾವಾಗ ಸ್ಥಾಪನೆ ಆಯಿತು, ಎಷ್ಟರಲ್ಲಿ ಸ್ಥಾಪನೆ ಮಾಡ್ರಿ ಅಂತಂದ್ರೆ ಆಪ್ಷನ್ ಬಿ ಸರಿಯಾದ ಉತ್ತರ, 1922ರಲ್ಲಿ ಸ್ವರಾಜ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಅದು ಸ್ವರಾಜ ಪಕ್ಷವನ್ನು ಸ್ಥಾಪನೆ ಮಾಡಿದಂಥ ವ್ಯಕ್ತಿಗಳು ಯಾರ್ಯಾರು ಅಂತಂದ್ರೆ ಮೋತಿಲಾಲ್ ನೆಹರು ಮತ್ತು CR Das ಅವರು ಕೂಡಿ 1922ರಲ್ಲಿ ಈ ಸ್ವರಾಜ ಪಕ್ಷವನ್ನು ಕಟ್ಟುತ್ತಾರೆ. ಹಾಗಾದ್ರೆ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ನೇತಾಜಿ ಎಂದು ಯಾರನ್ನು ಕರೆಯುತ್ತಾರೆ? Option A Mahatma Gandhiji, option B Gopal Krishna Gokhale, option C Subhash Chandra Bose, option D B R Ambedkar. Netaji ಅಂತ ಹೇಳಿ ನಾವು ಯಾರನ್ನು ಕರಿತೀವಿ? ಇಲ್ಲಿ ಸರಿಯಾದ ಉತ್ತರವನ್ನು ನೋಡೋಣ. ಆಪ್ಷನ್ ಸಿ ಸರಿಯಾದ ಉತ್ತರ, ಸುಭಾಷ್ ಚಂದ್ರ ಬೋಸ್ ಅವರನ್ನ ನೇತಾಜಿ ಅಂತ ಹೇಳಿ ನಾವು ಕರೆಯುತ್ತೀವಿ. ಹಾಗಾದ್ರೆ ಮುಂದಿನ ಪ್ರಶ್ನೆ, ಹರಿಜನ ಈ ಪತ್ರಿಕೆಯನ್ನು ಯಾರು ಬರೀತಾರೋ? ಹರಿಜನ ಪತ್ರಿಕೆಯನ್ನು ಯಾರು ಬರೆದರು? Option A Mahatma Gandhiji, option B Gopal Krishna Gokhale, option C Subhash Chandra Bose, option B B R Ambedkar. Harijana ಪತ್ರಿಕೆಯನ್ನು ಬರೆದವರು ಯಾರು ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಹರಿಜನ ಪತ್ರಿಕೆಯನ್ನು ಬರೀತಾರ. ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಯಾವಾಗ ಸ್ಥಾಪನೆಯಾಯಿತು? Option A 1894, option B 1822, option C 1885, option D 1909. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಯಾವಾಗ ಸ್ಥಾಪನೆ ಮಾಡ್ತಾರ? ಆಪ್ಷನ್ ಸಿ ಸರಿಯಾದ ಉತ್ತರ, 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯನ್ನು ಮಾಡುತ್ತಾರೆ.
ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕರು ಯಾರು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕರು ಯಾರು? Option A Mahatma Gandhiji, Gopal Krishna Gokhale, Subhash Chandra Bose, A O Hume. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕರು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪಕರು ಯಾರು ಅಂತಂದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ, ಎ ಒ ಹ್ಯೂಮ್ ಅವರು ಈ ಪಕ್ಷದ ಸ್ಥಾಪಕರಾಗ್ತಾರ, ಸಂಸ್ಥಾಪಕರಾಗಿದ್ದರು ಅಂಥೇಳಿ ನಾವು ನೋಡ್ಬೋದು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಯಾರು? Option A W C Banerjee, option B Gopal Krishna Gokhale, option C Subhash Chandra Bose, option D A O Hume. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಅಧ್ಯಕ್ಷರು ಯಾರಾಗಿದ್ದರು ಅಂತಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರಾಗಿದ್ದರು. ಮುಂದಿನ ಪ್ರಶ್ನೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? Option A W C Banerjee, option B Gopal Krishna Gokhale, option C Dadabhai Naoroji, option D A O Hume. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಇದು ಯಾರ್ದು? ಸರಿಯಾದ ಉತ್ತರ ಆಪ್ಷನ್ ಸಿ ದಾದಾಬಾಯಿ ನವರೋಜಿ ಅವರು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಮಂಡಿಸ್ತಾರೆ. ಮುಂದಿನ ಪ್ರಶ್ನೆ, ಬಂಗಾಳ ವಿಭಜನೆ ಯೋಜನೆಯನ್ನು ರೂಪಿಸಿದ ಗವರ್ನರ್ ಜನರಲ್ ಯಾರು? ಬಂಗಾಳ ವಿಭಜನೆ ಮಾಡಿದಂಥ ಗವರ್ನರ್ ಜನರಲ್ ಯಾರು ಅಂತಂದ್ರೆ option A Lord Dalhousie, option B Lord Curzon, option C William Bentinck, option D Lally ಕೌಂಟಿಯವರು. ಸರಿಯಾದ ಉತ್ತರ ಏನಂತ ಹೇಳಿ ನಾವು ನೋಡೋಣ. ಬಂಗಾಳ ವಿಭಜನೆ ಮಾಡಿದಂಥವ್ರು ಯಾರು ಅಂತಂದ್ರೆ ಲಾರ್ಡ್ ಕರ್ಜನ್ ಅವರು ಬಂಗಾಳ ವಿಭಜನೆಯನ್ನು ಮಾಡುತ್ತಾರೆ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರ ರಾಜಕೀಯ ಗುರು ಯಾರು? Option A Swami Vivekanand, option B Gopal Krishna Gokhale, option C Subhash Chandra Bose, option D A O Hume. ಗಾಂಧೀಜಿಯವರ ರಾಜಕೀಯ ಗುರು ಯಾರಂತಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ ಅವರು ಗಾಂಧೀಜಿಯವರ ರಾಜಕೀಯ ಗುರು ಆಗಿದ್ದರು. ಮುಂದಿನ ಪ್ರಶ್ನೆ, ಚೌರಿ ಚೌರಾ ಘಟನೆ ಯಾವಾಗ ನಡೆಯಿತು? Option A 1992 February 1, option B 1992 February 2, option C 1992 February 4, option D 1992 February 5. ಸರಿಯಾದ ಉತ್ತರ ಏನಂತ ಹೇಳಿ ನಾವು ನೋಡೋಣ. ಆಪ್ಷನ್ ಡಿ ಸರಿಯಾದ ಉತ್ತರ, 1992 ಫೆಬ್ರವರಿ 5ರಂದು ಚೌರಿ ಚೌರಾ ಘಟನೆ ನಡೆಯುತ್ತದೆ.
ಮುಂದಿನ ಪ್ರಶ್ನೆ, ಮೊದಲ ದುಂಡು ಮೇಜಿನ ಸಮ್ಮೇಳನ ಯಾವಾಗ ನಡೆಯಿತು? 1930, ಆಪ್ಷನ್ ಬಿ 1932, ಆಪ್ಷನ್ ಸಿ 1931, ಆಪ್ಷನ್ ಡಿ 1942. ಮೊದಲ ದುಂಡು ಮೇಜಿನ ಸಮ್ಮೇಳನ ಯಾವಾಗ ನಡೆಯಿತು? ಸರಿಯಾದ ಉತ್ತರ ಏನಂತ ಹೇಳಿ ನೋಡೋಣ. ಆಪ್ಷನ್ ಎ ಸರಿಯಾದ ಉತ್ತರ. 1930ರಲ್ಲಿ ಮೊದಲ ದುಂಡು ಮೇಜಿನ ಸಮ್ಮೇಳನವನ್ನು ನಡೆಯುತ್ತದೆ. ಮೂರೂ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ ನಾಯಕ ಯಾರಾಗಿದ್ರು ಅಂತಂದ್ರೆ ಬಿ.ಆರ್. ಅಂಬೇಡ್ಕರ್ ಅವರು. ಮೂರೂ ದುಂಡು ಮೇಜಿನ ಸಮ್ಮೇಳನ ಕೂಡ ಇವರ ಒಬ್ಬರ ಭಾಗಿಯಾಗಿದ್ದರು ಅಂತೇಳಿ ನಾವು ನೋಡ್ಕೋಬೋದು. ಇವತ್ತಿನ ಪ್ರಶ್ನೆಗಳು ನಿಮಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋನ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.